Gnanamarga YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ವಿಷ್ಣುವಿನ ವಾಹನವಾದಂತಹ ಗರುಡ ದೇವರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರವನ್ನು ತಿಳಿಯಲು ನಮ್ಮ ಜ್ಞಾನಮಾರ್ಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಧರ್ಮ, ಶಕ್ತಿ ಮತ್ತು ನಿಷ್ಠೆಯ ಪ್ರತೀಕನಾದಂತಹ ಗರುಡನ ಬಗ್ಗೆ ತಿಳ್ಕೊಳ್ಳುವಂತಹ ಸಮಯವಾಗಿದೆ. ದೇವರಿಗೂ ಮಿಗಿಲಾದ ಧೈರ್ಯವಂತ ಗರುಡನು ಯಾರು, ಅವನ ಪೌರಾಣಿಕತೆಯ ಮಹತ್ವವೇನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗರುಡನ ಜನನ ಮತ್ತು ರೂಪ. ಋಷಿಕಶ್ಯಪ ಮತ್ತು ವಿನತಾ ದೇವಿಯ ಪುತ್ರನಾಗಿರುತ್ತಾನೆ. ಅವನ ರೂಪ ವಿಶೇಷವಾಗಿರುತ್ತದೆ. ಮೇಲ್ಭಾಗ ಮನುಷ್ಯನಂತೆ, ಇನ್ನು ಕೆಳಭಾಗ ಹದ್ದಿನಂತೆ ಇರುತ್ತದೆ. ಗರುಡ ಎಂಬ ಪದದ ಅರ್ಥವೇನು ಗೊತ್ತಾ? ಹಾರುವವನು. ಅವನ ವೇಗ, ಶಕ್ತಿ ಮತ್ತು ಧೈರ್ಯ ಬದ್ಧತೆ ಈ ಹೆಸರಿನೊಳಗೆ ಅಡಗಿದೆ ಎಂಬುದು ಇದರ ಅರ್ಥವಾಗಿದೆ. ಇನ್ನು ಎರಡನೆಯದು ಕದ್ರು ಮತ್ತು ವಿನುತಾ ದೇವಿಯ ವ್ಯವಹಾರ. ಗರುಡನ ತಾಯಿ ವಿನುತಾ ಅವಳನ್ನ ಅಸೂಯೆಯಿಂದ ಕದ್ರು ದಾಸಿಯಾಗಿ ಮಾಡುತ್ತಾಳೆ. ವಿನುತಾ ಮೊಟ್ಟೆಯನ್ನು ಮುಚ್ಚಿ ಒಡೆದ ಕಾರಣದಿಂದ ಇಂತಹ ದುರ್ದಶೆ ಉಂಟಾಗಿರುತ್ತದೆ. ಇದು ನಮಗೆ ತೋರಿಸುವ ಪಾಠವೇನೆಂದರೆ ತಾಳ್ಮೆಯ ಕೊರತೆ ಭವಿಷ್ಯವನ್ನೇ ಬದಲಾಯಿಸಬಹುದು ಎಂಬುದು ನಾವಿಲ್ಲಿ ಕಲಿಯಬಹುದು. ಇನ್ನು ಮೂರನೆಯದು ಗರುಡನ ಅಮೃತ ಮಿಷನ್. ಗರುಡನು ದೇವತೆಗಳಿಗಿಂತಲೂ ಶಕ್ತಿಶಾಲಿ. ಅವನ ಧೈರ್ಯ, ಬುದ್ಧಿವಂತಿಕೆ ಮತ್ತು ತ್ಯಾಗದಿಂದ ಹಾವುಗಳಿಗಾಗಿದ್ದ ಅಮೃತವನ್ನೇ ತಂದು ತಾಯಿಯನ್ನು ಮುಕ್ತಗೊಳಿಸುತ್ತಾನೆ. ಈ ಕಾರ್ಯವನ್ನೆಲ್ಲ ಸ್ವಾರ್ಥವಿಲ್ಲದೆ ನಿಸ್ವಾರ್ಥದ ಭಕ್ತಿಯಿಂದ ಗರುಡ ದೇವರು ಮಾಡಿರ್ತಾರೆ. ಇನ್ನು ನಾಲ್ಕನೆಯದು ವಿಷ್ಣುವಿನ ವಾಹನ ಗರುಡ. ಗರುಡನ ನಿಷ್ಠೆ ನೋಡಿ ವಿಷ್ಣು ದೇವರು ಸಂತೋಷಗೊಂಡು ಅವನನ್ನು ತಮ್ಮ ವಾಹನವಾಗಿ ಮಾಡಿಕೊಳ್ಳುತ್ತಾರೆ. ಇದು ನಮಗೆ ಹೇಳುವುದೇನೆಂದರೆ ನಮ್ಮ ಶುದ್ಧ ಮನಸ್ಸು ದಿವ್ಯ ಸ್ನಾನಕ್ಕೆ ಕರೆದೊಯ್ಯಬಹುದು ಎಂದು ನಾವಿಲ್ಲಿ ಕಲಿಯಬಹುದು. ಇನ್ನು ಐದನೆಯದು ಗರುಡ ಮತ್ತು ಹಾವುಗಳ ಶತ್ರುತ್ವ. ಗರುಡನು ತನ್ನ ತಾಯಿಗೆ ಮುಕ್ತಿಯನ್ನು ತರುವುದಕ್ಕಾಗಿ ಹಾವುಗಳ ವಿರುದ್ಧ ಹೋರಾಡುತ್ತಾನೆ. ಇಂದ್ರನ ಶಾಪದಿಂದಾಗಿ ಹಾವುಗಳು ಅಮೃತವನ್ನು ಪಡೆದಿರುವುದಿಲ್ಲ. ಆದ್ದರಿಂದ ಇಂದು ಕೂಡ ಗರುಡ ಮತ್ತು ಹಾವುಗಳ ನಡುವೆ ಶತ್ರುತ್ವ ಎನ್ನುವುದು ನಂಬಿಕೆ ಇದೆ. ಇನ್ನು ಆರನೆಯದು ಪೌರಾಣಿಕ ಸಂಕೇತಗಳು. ಗರುಡ ಧರ್ಮ ಮತ್ತು ಶಕ್ತಿ, ತ್ಯಾಗ ಈ ರೀತಿಯ ಸಂಕೇತವನ್ನು ಸೂಚಿಸುತ್ತಾನೆ. ಅಮೃತ ಜ್ಞಾನ ಮತ್ತು ಸತ್ಯದ ಸಂಕೇತ. ಹಾವುಗಳು ಮಾಯೆ ಮತ್ತು ಮೋಹದ ಸಂಕೇತ. ವಿಷ್ಣು ನಿಷ್ಠೆಯ ಪರಮಾತ್ಮ. ಈ ಸಂಕೇತಗಳು ನಾಡಿನ ಪುರಾಣಗಳಲ್ಲಿ ಆಳವಾಗಿ ನಾಟಲಾಗಿವೆ. ಇನ್ನು ಏಳನೆಯದು ಗರುಡ ಸ್ಮರಣೆಯ ಫಲಗಳ್ಯಾವುದು? ಗರುಡ ಸ್ಮರಣೆಯ ಮೂಲಕ ನಾಗದೋಷ ನಿವಾರಣೆಯಾಗುತ್ತದೆ. ಗರುಡ ಪಂಚಶಾಲಿ ಅಥವಾ ಗರುಡ ಸ್ತೋತ್ರ ಪಠನೆಯಿಂದ ವಿಶ್ವಪೂರ್ವಕ ಶಕ್ತಿಗಳಿಂದ ರಕ್ಷಣೆ ದೊರಕುತ್ತದೆ. ಅವನ ಮೂರ್ತಿ ಬಹುತೇಕ ವಿಷ್ಣು ದೇವಸ್ಥಾನಗಳಲ್ಲಿ ಕಾಣಿಸಿಕೊಳ್ಳಬಹುದು. ನಮಸ್ಕಾರ ಮಾಡಿದಾಗ ಶಕ್ತಿ, ಧೈರ್ಯ ಮತ್ತು ನಂಬಿಕೆ ಕೂಡ ಬಲಗೊಳ್ಳುತ್ತದೆ. ಗರುಡನ ಉಪವಾಸ ಪ್ರಯೋಜನಗಳೇನು ಗೊತ್ತಾ? ಗರುಡನ ಪಂಚಶಾಲಿ ಪಠಣ ನಾಗದೋಷ ನಿವಾರಣೆಯಾಗುತ್ತದೆ. ಗರುಡನ ಗಾಯತ್ರಿ ಮಂತ್ರದ ಪಠಣೆಯಿಂದ ಭಯ ನಿವಾರಣೆಯಾಗುತ್ತದೆ. ಮಕರ ಸಂಕ್ರಾಂತಿ ಅಥವಾ ನಾಗಪಂಚಮಿಯ ದಿನಗಳಲ್ಲಿ ಗರುಡ ಪಾರಾಯಣ ಮಾಡಿದರೆ ಅತ್ಯಂತ ಫಲಪ್ರದ ಆಗುತ್ತದೆ. ಇನ್ನು ದೇವಾಲಯಗಳಲ್ಲಿ ಗರುಡ ಮೂರ್ತಿಗೆ ನಮಸ್ಕಾರ ಮಾಡಿದರೆ ವಿಷಪೂರ್ವಕ ಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ಇದಿಷ್ಟು ಗರುಡ ದೇವರ ಬಗ್ಗೆ ಪೂರ್ತಿಯಾದ ವಿವರವಾಗಿದೆ. ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಇದನ್ನು ನಿಮ್ಮ ಸ್ನೇಹಿತರೊಟ್ಟಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರವನ್ನು ತಿಳಿಯಲು ನಮ್ಮ ಜ್ಞಾನಮಾರ್ಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತಾನಂತ ಧನ್ಯವಾದಗಳು.